So, very good morning to everyone. Myself, Doctor Asadullah A. Karigar from Karigar's Cardiodiabetic Clinic. So, on the occasion of World Hypertension Day, we have taken an initiative to spread awareness ag- among the uh, procedures for uh, blood pressure and uh, maintaining this blood pressure, about taking tablets about this blood pressure and other things, also spreading how to uh, and what measures to be taken to keep this blood pressure under control, or what uh, precautions to be taken for uh, well B P, and uh, what uh, precautions to be taken for a borderline patient also. So this awareness is uh, spread every year, and uh, this year we have uh, taken an initiative to take a short B P awareness rally from uh, Karigar's clinic to uh, Devki Spectrum School. So this shows that even I was a student from Spectrum. So this shows how education is important and uh, what uh, a future generation can do. So initiating this, the recently elected persons for our uh, uh, either of the political parties have joined us. So they uh, self uh, were invited from the clinic and well as the school, and uh, their initiatives and uh, interest on this particular health section has uh, a strong message to other communities where a young uh, generation and young leaders are uh, there for a better city, a healthy city. And uh, this rally will be guided by all the staff of this uh, school, staff of the uh, clinic, and uh, these uh, young and dynamic leaders will join us to till the rally from the school to Karigar's clinic uh, in a short time. Thank you.
ಆ, ಇಲ್ಲಿ ಸೇರಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ವಂದನೆಗಳು. ಆ, ನನ್ನ ಸ್ಪೆಷಲ್ ವಂದನೆಗಳು ಡಾಕ್ಟರ್ ಕಾರಿಗಾರ್ ಅವ್ರಿಗೆ. ಆ, ಅವರು ನನ್ನ ನೆಚ್ಚಿನ ಮತ್ತು ಗೌರವಾನ್ವಿತ ಶಿಷ್ಯಂದ್ರು. ಸೊ ನನಗೆ ನಿಜವಾಗ್ಲೂ ಅಭಿಮಾನ ಅನ್ಸುತ್ತೆ ಅಂತ ಡಾಕ್ಟರ್ಗೆ ನಾನು ಕಲ್ಸಿದೀವಿ ಅಂತೇಳಿ. ಡಾಕ್ಟರ್ ಹೇಳಿದ್ರು ಇವತ್ತು ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಅಂತ ಹೇಳಿ. ಹಂಗಾಗಿ ನಮ್ಮ ಹುಡುಗರಿಗೆ ಮತ್ತೆ ನಮ್ಮ ಶಿಕ್ಷಕ ವೃಂದದವರಿಗೆ ಮತ್ತು ಇಲ್ಲಿ ನೆರೆಹೊರೆಯವರಿಗೆ ಹೈಪರ್ ಟೆನ್ಷನ್ ಇಂದ ಆಗುವ ಆ, ಆರೋಗ್ಯದ ಮೇಲೆ ಬೀರುವಂತ ಪರಿಣಾಮಗಳ ಬಗ್ಗೆ ಮತ್ತು ಅದರ ಬ- ಏನೇನ್ ಪ್ರಿಕಾಕ್ಷನ್ ತಗೋಬೇಕು ಅದ್ರ ಬಗ್ಗೆ ಡಾಕ್ಟರ್ ಮತ್ತು ಅವರ ಆ, ವೃಂದದವರು ಎಲ್ಲಾ ಯುವಕರು ಬಂದು ಆ, ನಮ್ಮ ನಮ್ಮ ಕಾಲೋನಿಯಲ್ಲಿರುವ ಎಲ್ಲ ಇವ್ರಿಗೂ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ಕಲಿಸ್ಕೊಟ್ಟಿದ್ದಾರೆ. ಪ್ಲಸ್ ಅಕಸ್ಮಾತ್ ಯಾರಿಗಾರು ಹಾರ್ಟ್ ಅಟ್ಯಾಕ್ ಆದ್ರೆ ಯಾವ ರೀತಿ ಫಸ್ಟ್ ಏಡ್ ಕೊಡಬೇಕು, ಯಾವ ರೀತಿ ಇದು ಇದ್ ಮಾಡ್ಬೇಕಂತ ನಮ್ಮ ಹುಡುಗರಿಗೂ ಎಲ್ಲರಿಗೂ ಅವರು ಇವತ್ತು ತಾವು ಪರ್ಸನಲ್ ಆಗಿ ಬಂದು ಮ್, ಪ- ತಿಳಿಸ್ಕೊಟ್ಟಿದ್ದಾರೆ. ಆ, ಮತ್ತು ನಾವು ಅವರಿಗೆ ಚಿರಋಣಿಗಳು. ಆ, ಮತ್ತು ಪ್ರತಿ ವರ್ಷನೂ ಆ, ಈ ಕಾರ್ಯಕ್ರಮನ ಇಲ್ಲಿ ಇಟ್ಕೋತಾರೆ. ಮತ್ತ ಡಾಕ್ಟರ್ ಮುಂದಿನ ವರ್ಷನೂ ಪ- ಪ್ರತಿ ವರ್ಷನೂ ಈ ಕಾರ್ಯಕ್ರಮನ ಮಾಡಿ ಆ, ಯುವಕರಿಗೆ ಆ, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇರ್ಲಿ ಅಂತ ನನ್ನ.
ವಿಶ್ವ ರಕ್ತದ ಅಧಿಕ ರಕ್ತದೊತ್ತಡ ದಿನಾಚರಣೆ ಇರೋದ್ರಿಂದ ಇವತ್ತಿನ ದಿವಸ ನಾವು ದೇವಿಕಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಆ ಕರಿಗಾರ್ ಕ್ಲಿನಿಕ್ ವತಿಯಿಂದ ಇವತ್ತು ಏನು ಆ, ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು.
ಬಾ ಪ್ರಸಾದ್. ಸರ್, ಬರ್ರಿ. ಅಣ್ಣ.
ಆ ಆಯೋಜನದ ರಾಯಭಾರಿಗಳಾದಂತ ಡಾಕ್ಟರ್ ಅಸಾದುಲ್ಲಾ ಕರಿಗಾರ್ ಸರ್ಗೆ ನಾನು ಶುಭಾಶಯ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರ ಇವತ್ತಿನ ದಿವಸ ನಾವು ನಮ್ಮ ಲೈಫ್ ಸ್ಟೈಲ್ ಏನಿದೆ ಇಲ್ಲ, ಇದು ಆ- ಆಧುನಿಕ ಯುಗಕ್ಕೆ ನಾವು ಹೊಂದ್ಕೊಂಡ್ಬಿಟ್ಟಿದ್ದೇವೆ. ಬಟ್ ನಮ್ಮ ಆರೋಗ್ಯದ ಬಗ್ಗೆ ನಮ್ಗೆ ಯಾರಿಗೂ ತಿಳುವಳಿಕೆ ಅಷ್ಟಕ್ಕಷ್ಟೇ ಕಡಿಮೆ ಇದೆ. ಯಾಕಂತಂದ್ರ ಆ, ನಾವು ವಾಕಿಂಗ್ ಕಡಿಮೆ ಮಾಡಿದ್ದೇವೆ. ಇವತ್ತಿನ ದಿವಸ ಎಲ್ಲಾ ಯಂತ್ರದ ಮೂಲಕ ನಮ್ ಕೆಲಸಗಳು ಸ್ಟಾರ್ಟ್ ಆಗಿರೋದ್ರಿಂದ ಮಾನವರ ನಾವೇನಾದ್ರು ಕೆಲಸ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಇವತ್ತು ಅದನ್ನ ಅವೇರ್ನೆಸ್ ಮಾಡ ಮೂಡಿಸ್ಲಿಕ್ಕೋಸ್ಕರ ಡಾಕ್ಟರ್ ಅಸಾದುಲ್ಲಾ ಕರಿಗಾರ್ ಸರ್ ಇವತ್ತಿಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡಿದ್ರು, ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ. ಆ ಅವೇರ್ನೆಸ್ ಪ್ರೋಗ್ರಾಮ್ ಬಾರಿ ಬಾರಿ ಉತ್ತಮವಾಗಿ ಇವತ್ತು ಕಂಡು ಬಂತು. ಯಾಕಂತಂದ್ರೆ ಎಲ್ಲಾ ಸ್ಟೂಡೆಂಟ್ಸ್ ಗಳು ಕೂಡ ಅದರ ಪ್ರಥಮ ಚಿಕಿತ್ಸೆ ಯಾವ ರೀತಿ ಹಾರ್ಟ್ ಅಟ್ಯಾಕ್ ಆದಾಗ ಯಾವ ಯಾವ ರೀತಿ ನಾವು ಪ್ರಥಮವಾಗಿ ಅದನ್ನ ಆ, ಆ, ಇದನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸರಿಯಾಗಿ ಮಾಹಿತಿಯನ್ನ ಕೊಟ್ಟರು. ಅದೇ ರೀತಿ ಸ್ಟೂಡೆಂಟ್ಸ್ಗಳು ಕೂಡ ಚೆನ್ನಾಗಿ ಆ ಮಾಹಿತಿಗಳನ್ನ ಚೆನ್ನಾಗಿ ಅದ, ಆ, ತಿಳ್ಕೊಂಡಿದ್ದಾರೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಏನಿದೆ ಅಲ್ಲ, ಜನರಿಗೆ ಹೆಲ್ಪ್ ಆಗ್ಲಿ, ಅವ್ರಿಗಾತು ಅವ್ರ ಮನೆಯವ್ರಿಗಾತು ಯಾರಿಗಾದ್ರೂ ಈ ರೀತಿ ಸಮಸ್ಯೆಗಳಾದಾಗ ತಕ್ಷಣ ನಾವು ಫಸ್ಟ್ ಏಡ್ ಮಾಡಿ ಅವ್ರಿಗೆ ಏನೈತಲ್ಲ ಆ ಹಾಸ್ಪಿಟಲ್ಗೆ ಸಾಗಿಸುವಂತ ಒಂದಿದ್ರಾಗ ಇದು ಕಾರ್ಯೋನ್ಮುಖವಾಗುತ್ತೆ. ಅದಕ್ಕೆ ಅದಕ್ಕೋಸ್ಕರ ಈ ಶಾಲೆಯ ಎಲ್ಲ ಆಡಳಿತ ವರ್ಗಕ್ಕೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸ್ಪೆಷಲಿ ಡಾಕ್ಟರ್ ಸರ್ ಕರಿಗಾರ್ ಸರ್ ಬಗ್ಗೆ ಹೇಳ್ಬೇಕಂತಂದ್ರೆ ಯಾವಾಗ್ಲೂ ಅವರು ಸಾಮಾಜಿಕ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅಲ್ಲಲ್ಲೇ ಹೆಲ್ತ್ ಕ್ಯಾಂಪ್ ಅನ್ನ ಮಾಡ್ತಾ ಇರ್ತಾರೆ. ಆಮೇಲೆ ಮತ್ತ ಜನರಿಗೆ ಉಚಿತವಾದಂತ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಇಂಥ ವ್ಯಕ್ತಿಗಳು ಸಮಾಜದಲ್ಲಿ ಸಿಗೋದು ಬಹಳ ಕಷ್ಟ. ಯಾಕಂದ್ರೆ ಇವತ್ತು ಮೆಡಿಕಲ್ ಫೀಲ್ಡ್ ಅನ್ನೋದು ಒಂದು ಬಿಸ್ನೆಸ್ ಆಗಿದೆ. ಅಂತದ್ರಲ್ಲಿ ಆ, ಒಳ್ಳೆ ಇಂಥ ಡಾಕ್ಟರ್ಸ್ ಇರೋದು ನಮ್ಮ ಎಲ್ಲಾರು ಒಂದು ಸದೈವ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.